ವಾಯು ವಿಹಾರಿಗಳಿಂದ ಅಪ್ಪು ಸ್ಮರಣೆ ಬಿರಿಯಾನಿ ವಿತರಣೆ ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದ ವಾಯು ವಿಹಾರಿಗಳ ಸ್ನೇಹ ಬಳಗದ ವತಿಯಿಂದ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಗರದ ಸಂಜಯ್ ವೃತ್ತದಲ್ಲಿ ಆಯೋಜನೆ ಮಾಡಲಾಗಿತ್ತು ಈ ಸಂದರ್ಭದಲ್ಲಿ ಪೆಟ್ರೋಲ್ ಬಂಕ್ ಸುರೇಶ್ ಅಭಿಜಿತ್ ನಂದನ್ ರಘು ಚಾಮರಾಜ್ ಅಶೋಕ್ ಚಂದ್ರಾಧರ್ ಚಂದ್ರು ولكن لدينا مقابل مقابل ನಾಲ್ಕು ಬಂದಿರುವ ಎಲ್ಲ ಪುನೀತ್ ರಾಜ್ಕುಮಾರ್ ಕಪ್ಪು ಅವರ ಅಭಿಮಾನಿಗಳಿಗೆ ಸ್ವಾಗತ ಈ ನಮ್ಮ ಮಂಡ್ಯ ಸ್ಟೇಡಿಯಂ ವಾಕರ್ ಸತಿಯಿಂದ ಹಾಗೂ ನಮ್ಮ ಸ್ನೇಹಿತರ ಬಳಗದಿಂದ ಎಲ್ಲ ಸೇರಿ ಈ ಪುನೀತ್ನ ರಾಜ್ಕುಮಾರ್ ಐವತ್ತನೇ ವರ್ಷದ ಎಲ್ಲ ಸಂತೋಷದಿಂದ ಆಚರಿಸಿದ್ದೇವೆ ಇದೇ ರೀತಿ ಎಲ್ಲಾ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಈ ಸಮಾರಂಭಕ್ಕೆ ಆಗಮಿಸಿದ್ದೀವಿ ಅವ್ರಿಗೆಲ್ಲರಿಗೂ ಶುಭ ಮಾತು ಕೋರುತ್ತ ಕರ್ನಾಟಕದ ಒಂದು ಉತ್ಸಾಹ ಚಿಲುಮೆ ಉತ್ಸಾಹದ ಚಿಲುಮೆ ಕರ್ನಾಟಕದಲ್ಲ ಇಡೀ ಎಂಬ ಇಂಡಿಯಾದಲ್ಲೇ ಅತ್ಯಂತ ಬಹಳ ದೊಡ್ಡ ಹೆಸರನ್ನ ಮಾಡಿದಂತ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ವತಂತ್ರ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಜನ್ಮದಿನವನ್ನ ಮಂಡ್ಯದಲ್ಲಿ ಮತ್ತು ಸಂಜೆ ಸರ್ಕಲ್ನಲ್ಲಿ ನಮ್ಮ ಏನು ವಾಕರ್ ತಂಡ ಇದೆ ಆ ವಾಕರ್ ತಂಡ ಎಲ್ಲ ಪ್ರದೇಶ ಸೇರಿಕೊಂಡು ಈ ದಿವಸ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಪವನ್ನು ಆಚರಿಸ್ತಾ ಇದ್ದೇವೆ ಈ ಒಂದು ಸಂದರ್ಭದಲ್ಲಿ ನಾನು ನಾನು ಮನವಿ ಮಾಡ್ತಕ್ಕಂಥದ್ದಿಷ್ಟೇ ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳು ಪುನೀತ್ ರಾಜ್ಕುಮಾರ್ ಅವರು ಕೊಟ್ಟು ಇರ್ತಕ್ಕಂಥ ಏನು ಆದರ್ಶಗಳಿದೆ ಅದನ್ನ ನಾವು ಅನುಸರಿಸೋ ಮೂಲಕ ಅದು ನಾವು ಅವರಿಗೆ ಕೊಡ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅವರ ಆತ್ಮಕ್ಕೆ ಶಾಂತಿಯನ್ನ ಸಿಗ್ತಕ್ಕಂಥ ಒಂದು ಮತ್ತು ಅವರ ಆತ್ಮಕ್ಕೆ ಒಂದು ಉತ್ಸಾಹ ಮತ್ತು ಸಂತೋಷವನ್ನು ಉಂಟು ಮಾಡ್ತಕ್ಕಂಥ ಕೆಲಸಗಳು ಅಂತ ಹೇಳ್ತೇನೆ ಹಾಗಾಗಿ ಇದನ್ನ ನೋಡಿ ಇನ್ನೂ ಹಲವಾರು ಜನ ಇದನ್ನ ಫಾಲೋ ಮಾಡಬೇಕು ಅವರ ಇರ್ತಕ್ಕಂಥ ಆದರ್ಶ ಗುಣಗಳು ಹೇಗೆ ಇವತ್ತು ಜನ ಇಡೀ ಕರ್ನಾಟಕದಾದ್ಯಂತ ಜನ ಇವತ್ತು ಅದನ್ನ ಅನುಸರಿಸ್ತಾ ಇದ್ರು ಆ ರೀತಿ ಹಂಚರಿಸುವ ದಿನಗಳು ಮುಂದೆ ಅಂತ ಹಾಗೆಯೇ ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಅತ್ಯಂತ ಪ್ರಿಯವಾದಂತ ಬಿರಿಯಾನಿನ ಇವತ್ತು ಸಾವಿರಾರು ಜನಕ್ಕೆ ನಮ್ಮ ಏನು ಸ್ಟೇಡಿಯಂ ವಾಕರ್ ತಂಡ ಇವತ್ತು ಹಂಚೋದ್ರ ಮೂಲಕ ಇವತ್ತು ಬಹಳ ತುಂಬಾ ಚೆನ್ನಾಗಿ ಆಚರಿಸ್ತಾ ಇದ್ದಾರೆ ನನಗೆ ಒಂದು ಈ ಒಂದು ತಂಡಕ್ಕೆ ನಾನು ಎಲ್ಲ ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ಸಾರ್ವಜನಿಕರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ವೈಯಕ್ತಿಕವಾಗಿ ಹಾಗೂ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ ಇದೇ ರೀತಿ ಮಂಡ್ಯಗಳು ಕೂಡ ಅವರ ಏನೊಂದು ಪುನೀತ್ ರಾಜ್ಕುಮಾರ್ ಅವರ ಆದರ್ಶವು ಮುಂದಿನ ದಿನಗಳಲ್ಲಿ ಜನಗಳಿಗೆ ಮತ್ತು ಮುಂದಿನ ಕಡೆಗೆ ಗೊತ್ತಾಗುವುದು ಮಾಡಬೇಕು ಅಂತ ಅಂತಂದ್ರೆ ಈ ರೀತಿ ಉತ್ತಮ ಹಬ್ಬಗಳನ್ನ ಇಂಥ ಇಂಥವ್ರನ್ನ ಆ ಉತ್ತಮ ಹಬ್ಬಗಳನ್ನ ಮೂಲಕ ನಾವು ಜನಗಳಿಗೆ ತಿಳಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡ ಮತ್ತೊಮ್ಮೆ ಏನು ನಮ್ಮ ವಾಕರ್ ತಂಡ ಇದೆ ಸ್ಟೇಡಿಯಂ ವಾಕರ್ ತಂಡ ಮಾಡಿರ್ತಕ್ಕಂಥ ಕೆಲಸವನ್ನು ಸ್ಲಾಗಿಸ್ತಾ ಮತ್ತು ಸಾರ್ವಜನಿಕರ ಪ್ರಶಂಸೆಗೂ ಕೂಡ ಇದು ಪಾತ್ರ ಆಗಿದೆ ಅಂತ ಹೇಳಿ ಹೇಳ್ತಾ ನಾನು ಇದೆ ಅಪ್ಪು ಅಭಿಮಾನಿಗಳಿಗೆಲ್ಲ ನಾನು ಸ್ವಾಗತ ಕೊಡ್ತೀನಿ ಹಾಗೂ ಅಪ್ಪು ಅಮರ ಅಪ್ಪು ಯಾವತ್ತು ಸದಾ ಜೀವಂತವಾಗಿರ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಚ್ಚೀನಿ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಾವು ಸ್ಟೇಡಿಯಂ ವಾಕರ್ಸ್ ಏನಂದ್ರೆ ಸುರೇಶ್ನವ್ರ ನೇತೃತ್ವ ಅಧ್ಯಕ್ಷದಲ್ಲಿ ನಾವೆಲ್ಲ ಸೇರಿ ಸ್ನೇಹಿತರು ಯಾರು ಅಭಿಜಿತ್ ದಂದ ಹಾಗೂ ರಘು ಚಾಮರಾಜ್ ಸುರೇಶನ ಶೇಖರ್ ಗುರು ಸುರಂಜನಾ ಅಭಿ ಅಭಿಯಾನ ಅಶೋಕ್ ತಿಮ್ಮಯ್ಯವರು ಆಮೇಲೆ ಪ್ರಮೋದ್ ನಾಗಪ್ಪ ಮಹೇಶಣ್ಣ ಶ್ರೀನಿವಾಸ್ ಒಟ್ಟು ಅಶೋಕ್ ಮಹೇಶ್ ಎಲ್ಲ ತಂಡದವರು ಸೇರಿ ಚಂದ್ರು ಪ್ರಮೋದ್ ನಾಗಪ್ಪ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಿಂದ ಈ ಪ್ರತಿ ವರ್ಷ ಈ ಬಿರಿಯಾನಿ ವಿತರಣೆ ಮಾಡ್ತಾ ಇದ್ದೀವಿ ಇನ್ನು ಮುಂದಕ್ಕೆ ಇನ್ನೂ ಈ ಬಿರಿಯಾನಿ ವಿತರಣೆ ನಡೀತಾ ಇರ್ತದೆ ಅವರು ಹೆಚ್ಚು ಹೆಚ್ಚು ನಡೀತಾ ಇರ್ತದೆ ಹಾಗೂ ಅಪ್ಪು ಯಾವತ್ತಿದ್ರು ಅಮರ ಅಪ್ಪುನ ಏನ್ ನಾವು ಪಾಲನೆ ಮಾಡ್ಬೇಕು ಅಂದ್ರೆ ಅವರ ಆದರ್ಶನ ಪಾಲನೆ ಮಾಡ್ಬೇಕು ಅವರ ಸರಳತೆನ ಪಾಲನೆ ಮಾಡ್ಬೇಕಂತ ಹೇಳ್ತಾ ಈ ಈ ಕಾರ್ಯಕ್ರಮದ ಭಾಗದಲ್ಲಿ ಎಲ್ಲ ನಮ್ಮ ಸ್ನೇಹಿತರಿಗೂ ಧನ್ಯವಾದ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ